ಏನು ಕೇಳೋದಕ್ಕೆ ಹೊತ್ತಿಗೆ ಬಾ, ಏನು ಮಾಡ್ಬೇಕ ಬಾರೋ?
ಅಲ್ಲ ಅಲ್ಲ.
ಯಾಕೆ ಏನಂತ ಅದಕ್ಕೆ?
ಕಾಲು ನೋವು ಬಂತು, ಕೈ ಹೋಯ್ತು. ಈಗ ಹೊಡ್ತೀನಿ.
ನಾವು
ನಮಸ್ತೆ.
ನಮಸ್ತೆ, ನರಸೇಗೌಡರು ಅಂತ.
ತಮ್ಮ ಹೆಸರು? ನರಸೇಗೌಡರು. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನರಸೇಗೌಡರ ಮನೆಗೆ ಬಂದಿದ್ದೀವಿ. ಯಾವ ಯಾವ ಮಾದಪ್ಪಣ್ಣ ಹತ್ರ ನಾ ನರಸೇಗೌಡರ ಮನೆಗೆ ಬಂದಿದ್ದೀವಿ.
ಇದು ಮಾದಾಪಟ್ಟಣ.
ಎರಡು ಬೀಚ್ ಜೋರಿಯಾವೆ, ಇನ್ನೊಂದು ಕರ ಐತೆ. ಅದನ್ನು ಒಂದು ದೊಡ್ಡ ಕಟ್ಕೊಂಡಾರೆ. ಇದು ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರುತ್ತೆ ಯಜಮಾನ್ರೆ?
ಇದು ಬೆಂಗಳೂರು ದಕ್ಷಿಣ ತಾಲೂಕು ಬರ್ತದೆ, ರಾಮನಗರ ರಾಮನಗರ ಜಿಲ್ಲೆ.
ಬೆಂಗಳೂರು ದಕ್ಷಿಣ ತಾಲೂಕು. ಇವರಿ ರಾಮನಗರ ಜಿಲ್ಲೆನಾ? ನಿಮಗೂ ರಾಮನಗರಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ನಮಗೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಯ್ತದೆ.
ಇಪ್ಪತ್ತು ಇಪ್ಪತ್ತೆರಡು. ಇವರಿ ರೇಂಜ್ ಎಲ್ಲಿಂದ ಕೊಂಡ್ಕೊಂಬಂದ್ರಿ?
ಇದು ಅಲ್ಲಿ ದೊಡ್ಡ ಹಾಲಲ್ಲಿ ರಾಮನಗರ ಜಿಲ್ಲೆ ಇದೆ ಓದಿದ್ದು.
ದೊಡ್ಡಹಳ್ಳಿ. ಹಾಂ,
ರಾಮನಗರ ಜಿಲ್ಲೆದು ಪುಟ್ಟಮಯ್ಯ ಅಂತ ಇದ್ದ, ಅವಂತ ಸಾಮಾನು ನಾವು.
ಅವನ್ ತಗೊಂಬಂದಿದ್ದು. ಏನು ಬೀಜಕ್ಕೆ ಬರುತ್ತೆ ಅಂತ ನೀವು ಆಯ್ಕೆ ಮಾಡ್ಕೊಂಡಿದ್ರಾ?
ಹೌದು,
ಎಷ್ಟು ಹೇಳ್ತಾ ಇದ್ದೀರಾ
ನಾವು ಅವಾಗ ತಂದಿದ್ದು ಒಂದೂವರೆಗೆ.
ಇವಾಗ?
ಈಗ ನಾವು ಯಾರೋ ಏನು ವ್ಯಾಪಾರ ಹೇಳ್ತಾರೋ ಬರ್ತಾವ್ರೆ ಕೇಳ್ತಾವ್ರೆ, ನಾವು ವ್ಯಾಪಾರ ಹೇಳ್ತಾಯಿಲ್ಲ. ಎರಡು ಬಂದರೂ ಕೊಡೋಣ ಅಂತ ಇದ್ದೀವಿ ನಾವು.
ಎರಡು ಲಕ್ಷ ಬಂದರೆ ಕೊಡೋಣ ಅಂತ. ನೀವು ಬೀಜದವ್ರಿಗೆ ಆಯ್ಕೆ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಾ?
ಹೋಯ್ತು ಹಸು ಬಿಡ್ತಾ ಇರ್ತಾರೆ, ಕರುಗಳು ನೋಡ್ತೀವಿ, ಅಲ್ಲೂ ಎರಡಲ್ಲೂ ಅಲ್ಲಾಗ್ದೇನೆಲ್ಲ ನೋಡ್ಕೊಂಡು ಇಟ್ಕೊಂಬತ್ತೀವಿ.
ಹಿಡ್ಕೊಬರ್ತೀವಿ. ಇದು ಇವಾಗ ಇಷ್ಟೊಂದು ಹಸುಗಳನ್ನ ಸಾಕಿದ್ದೀರಾ, ಇವಾಗ ಏನು ಬೇರೆ ಕಡೆಯಿಂದ ಹಸು ಬರ್ತೀರಾ ಅಥವಾ ನಿಮ್ಮ ಮನೆ ಹಸುಗೆ ಮಾತ್ರ ಬಿಟ್ಕೊತೀರಾ?
ಹಾಂ, ಎಲ್ಲ ಬೇರೆ ಕಡೆ ದನಿಗೂ ಬಿಡ್ತೀವಿ.
ದನಿಗೂ ಬಿಡ್ತೀರಾ?
ಹ್ಞೂ,
ಏನು ಒಂದೇ ಊರಿನ ಮೇಂಟೈನ್ ಮಾಡ್ತೀರಾ ಅಥವಾ ಇನ್ನೊಂದು ಎರಡು ಮೂರು?
ಈಗ ಒಂದೇ ಊರಿಗೆ ಮೇಂಟೈನ್ ಮಾಡ್ತಿದ್ರೆ ಈಗ ಅದು ಇದು ಮಾಡ್ತಾಯಿದ್ವಿ, ಈಗ ಅದನ್ನು ಬಿಡ್ತಾ ಇದ್ದೀವಿ, ಈಗ ಅದು ಬಿಡ್ತಾ ಇದ್ದೀವಿ ಬಿಡ್ತಾ ಇದ್ದೀವಿ.
ಇವಾಗ ಅದು ಬಿಡ್ತಾ ಇದ್ದೀರಾ? ಊರಿಗೆ ಎಲ್ಲಿಂದ ತಂದಿತ್ತು?
ಈಗ ಮಲ್ಲೂರು ಜಿಲ್ಲೆನೇ ಈ ಊರಿಗೆ ಬಿಟ್ಟಿದೆ.
ನೀವು ಯಾವ ಊರಿಗೆ ಹುಟ್ಟಿರೋದು? ಈ ಊರಿಗೆನಾ? ಏನು ಹೆಸರೇನಿತ್ತು ಆ ಊರಿಗೆ?
ನಾವು ಆ ಊರಿಗೆ ಇಲ್ಲ, ಚಿಕ್ಕಣ್ಣ ಅಂತ
ಇದು ಏನಾದ್ರು ಇದೆ ಅಲ್ಲೂ ಅಲ್ಲೂ ಇವಾಗ ಎರಡಲ್ಲು.
ಹಾಂ, ಅಲ್ಲೂ ಈಗ ಎರಡಲ್ಲಿ ಆಗದೆ. ಹಾಂ,
ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತಾ ಇದ್ದೀರಾ?
ಐನೂರು ಮಾಡ್ತಾಯಿದ್ವಿ.
ಐನೂರು. ಯಾವ್ಯಾವ ಕಡೆಯಿಂದ ಹಸು ಬರ್ತವೆ?
ಮತ್ತು ಚೋಣಕೇಳಿ, ಹೊಸಪಾಳ್ಯ, ಗಂಗಾಪನಹಳ್ಳಿ, ಕೆಂಪೋನಹಳ್ಳಿ, ಹೇಮತ್ನಹಳ್ಳಿ, ಕಾಣ್ಕಲ್ಲು, ದೊಡ್ಡಮಾನಹಳ್ಳಿ, ಈ ಕಡೆ ಉಳ್ವೇನಹಳ್ಳಿ, ಹುಲಿಗೆರೆ, ಚಂದ್ರಪ್ಪ ಸರ್ಕಲು, ರಾಮೋಹಳ್ಳಿ, ಕುಂಚಿಗುಪ್ಪೆ.
ನಿಮ್ಮದು ಎಷ್ಟು ತಲೆಮಾರು?
ಏನು ನಾವು ಆಲೇ ಒಂದು ನಾಲ್ಕು ತಲೆಮಾರಿಂದ ಮಾಡ್ತೀವಿ.
ನಾಲ್ಕು ನಾಲ್ಕು ನಾಲ್ಕನೇ ತಲೆ ನಿಮ್ಮದು ಹೋರಿ.
ಹ್ಞೂ,
ಅವಾಗೆಲ್ಲ ನೀವು ಇಷ್ಟೇ ಹಸುಗಳಿಂದ ಅಥವಾ ಇನ್ನೂ ಬೇಜಾರಿಲ್ವಾ?
ಬೇಜಾನ್ ದನ ಇದ್ದು, ದನ ಬೇಜಾನ್ ಬರೋವು ಅವಾಗ. ಅವಾಗ ಇದು ಒಂದೇ ಊರು ಇದ್ದಿದ್ದು. ಈಗ ಅವನು ಮನೆ ಮನೆ ಕಟ್ಕೊಂಡಿರೋದು, ಗೊಬ್ಬರ ಇವರೆಲ್ಲ ಮನೆ ಮನೆ ಕಟ್ಕೊಂಡಿರೋದು.
ನೀವು ಕಾಲಿಂದಲೂ
ಹ್ಞೂ, ಆಮೇಲೆ ಮೂರು ನಾಲ್ಕು ತಲೆಮಾರಿಂದ ನಾವು ಅವಾಗ ದನ ಬರೋವು, ಎಮ್ ಗೆ ಪುರದಿಂದ ಬರೋವು, ಕೆಂಗೇರಿ, ಎಮ್ ಗೆ ಪುರ, ಈ ಕಡೆ ಮಾಗಡಿ ರೋಡ್, ಈ ಕಡೆ ಎಲ್ಲ ಬರೋವು
ನಾಲ್ಕು ತಲೆಮಾರು. ಎಷ್ಟು ಚಾರ್ಜ್ ಮಾಡಿದ್ದೀರಾ? ಐನೂರು ರೂಪಾಯಿ.
ಅವಾಗ. ಈಗ ಐನೂರು, ಅವಾಗ ಎರಡು ರೂಪಾಯಿ.
ಬರೀ ಎರಡು ರೂಪಾಯಿ. ಎರಡು ರೂಪಾಯಿಂದನೂ ಹೋರಿ ಬಿಡ್ತಾ ಇದ್ದೀರಾ?
ಹೌದು, ಐವತ್ತು ಪೈಸೆಯಿಂದಲೇ ಬಿಟ್ಟಿದ್ದೀವಿ ನಾವು.
ಐವತ್ತು ಪೈಸೆಯಿಂದನೂ. ಅವಾಗ ಐವತ್ತು ಪೈಸೆನೇ ಇತ್ತಾ?
ಐವತ್ತು ಪೈಸೆನೇ.
ಇವಾಗ ಐನೂರು ಇತ್ತು.
ಈಗ ಐನೂರು ಐವತ್ತು ಪೈಸಾ. ಐನೂರು ಈಗ, ಅವಾಗ ಐವತ್ತು ಪೈಸಾ.
ಈಗ ಈ ಹೋರಿ ಏನು ಹೇಳ್ತಾ ಇದ್ದೀರಾ ರೇಟು?
ನಾವಿನ್ನೂ ವ್ಯಾಪಾರ ಹೇಳಿಲ್ಲ. ನಾವು ಈಗ ಇದಕ್ಕೆ ಒಂದೂವರೆ ಹೇಳ್ತಾ ಹೇಳೋಣ ಅಂತ ಇದ್ದೀನಿ ಮನಸ್ಸಿನಲ್ಲಿ ಅಷ್ಟೇ.
ಒಂದೂವರೆ ಲಕ್ಷ ಏನೋ ಅಂತ ಇದ್ದೀವಿ.
ಹಾಂ,
ಏನಕ್ಕೆ ಅದ್ರ ಸ್ಪೆಷಾಲಿಟಿ ಏನು ಒಂದೂವರೆ ಲಕ್ಷ ಹೇಳೋಕ್ಕೆ?
ಹೋರಿ ಚೆನ್ನಾಗೈತೆ, ಹೋರಿ ಇದಾಗದೆ ಕರುಗಳು ಚೆನ್ನಾಗಿ ಬೀಳ್ತವೆ ಅಂತ ಮಾಡ್ತೀವಿ.
ಆ ಊರಿಗೆ ಎಷ್ಟು ಕರು ಪಾಸಾಗಿದೆ?
ಅವಕ್ಕೆ ಬೇಜಾನ್ ಆಗಿದೆ, ಆಗುತ್ತೆ ಆಗಿದೆ.
ಬೇಜಾನಾಗೈತೆ. ಈಗ ಈ ಊರಿಗೆ ಏನಾದ್ರು ಕರು ಏನಾದ್ರು ಬಿದ್ದೈತಾ?
ಇನ್ನೂ ಇಲ್ಲ, ಈಗ ಬಿಡ್ತಾ ಇರೋದು.
ಈಗ ಮನ್ಮನೆಯಿಂದ ನಾನು
ಹಾಂ, ಒಂದು ತಿಂಗಳಿಂದ ಬಿಡ್ತಾ ಇದ್ದೀವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ? ಫೋನ್ ನಂಬರು ಹೇಳಿ.
ಫೋನ್ ನಂಬರ್ ಐತೆ, ತಗೊಳ್ರಿ. Nine six three two four one four three five seven.
Three two four one four three five seven. ಓರಿ ಎಲ್ಲ ಆಯಿತು. ಇವಾಗ ಆಚೆ ಬಿಡಿಸ್ತಾ ಇದೀವಿ ಓರಿನ. ಸುಮಾರು ಕರುಗಳು ಮತ್ತು ಹಸುಗಳು ಎಲ್ಲ ಸಾಕಾಣಿಕೆ ಮಾಡಿದ್ದಾರೆ. ಇದು ನಾಲ್ಕನೇ ತಲೆಮಾರಂತೆ ಹೋರಿ ಕಟ್ತಾ ಇರೋದು. ಸುಮಾರು ಕರುಗಳೆಲ್ಲ ಬಿದ್ದವೆ. ಎರಡು ಲಕ್ಷ ಹೇಳ್ತವ್ರೆ ಹೋರಿಗೆ. ದೊಡ್ಡ ಮಾರ್ನರಿ ಅಂದ್ಬಿಟ್ಟು ಮನೆ. ಸರಿ, ಹೋರಿ ಒಂಚೂರು ಗಲಾಟೆ. ಹಂಗೆ ನಿಲ್ಸ್ಕೊಳ್ಳಿ.
ಇಲ್ಲ ಇಲ್ಲ, ಅದು ಲಾರಿಗೆ ಸ್ವಲ್ಪ ಇದು ಮಾಡ್ತಾರೆ.
ಸರಿ ಯಜಮಾನ್ರೆ, ಬನ್ನಿ.
ಇಲ್ಲ, ಮುಂದೆ.